ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ಹೊಸ ಬ್ಲಾಗಿಗೆ ಸ್ವಾಗತ. ಇವಾಗ ನಾವು ಹೊಂಟೇವಿ ಊರಿಗೆ. ನಮ್ಮ ದರ್ಶನ ಅದಾನಿಲ್ಲ.
ಹೇಳಪ್ಪ, ಏನ
ಏನಂತೀಯೋ ಏನಂತೀಯೋ,
ಏನು ಹೇಳಿದ್ರು?
ಹೆಂಗ ಊರಿಗೆ ಹೊಂಟಿ, ಹಂಗೆ ಹಿಂಗು
ಹೋಗಬೇಕಲ್ಲ
ಹೋಗ್ಬೇಕಲ್ಲ, ಗಣೇಶ ಚತುರ್ಥಿಗೆ ಐತಲ್ಲ ಅದಕ್ಕೆ ಹೊಂಟೇವಿ. ಇವಾಗ ಮುಂದೆಲ್ಲ ಹೆಂಗೆ ಹೋಗ್ತೀವಿ ಎಲ್ಲ ತೋರಿಸ್ತಾನೆ. ಮುಂದೊಬ್ಬ ನಮ್ಮ ದೋಸ್ತನೂ ಬರೋವದಾನ, ಅವನು ತೋರಿಸ್ತಾನೆ, ಹಂಗೆ ನೋಡ್ಕೊಂತೀರಿ. ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾ, ಬಸ್ ಸ್ಟ್ಯಾಂಡಿಗೆ ಹೋಗಿ ಸಿಗ್ತಾನೆ. ಆಮೇಲೆ ಅಲ್ಲಿಂದ ಮತ್ತು ಮೆಟ್ರೋಗೆ ಹೋಗಿ, ಮೆಟ್ರೋದಿಂತ್ರ ಮತ್ತು ಬಸ್ ಬುಕ್ ಮಾಡೇವಿ, ಅಲ್ಲಿ ಹೋಗಿ ಸಿಗ್ತೇನೆ ನಿಮಗೆ. ಅಲ್ಲಿ ತನಕ ನೋಡ್ಕೊಂತೀರ ಹಂಗೆ ಮೆಟ್ರೋ ಸ್ಟೇಷನ್ ಹೋಗೋಣ.
ಇಡೀ ಕರ್ನಾಟಕ ನಮ್ಮ ಏರಿಯಾ ಗುರು. No BP, be happy, ಬಿಂದಾಸ್ ಆಗಿರ್ಬೇಕು. ಹಾ.
ಈಗ ಇಂದಿರಾನಗರಕ್ಕೆ ಬಂದೀವಿ. ಈಗ ಮೆಟ್ರೋ ಹತ್ತಿ ಸಿಗ್ತೇನೆ ನಿಮ್ಗೆ. ಅದ್ರಲ್ಲಿ ಮೆಟ್ರೋ ಸೌಂಡ್ ಕೇಳಿಸ್ತಿರ್ಬೋದು ನಿಮ್ಗೆ. ಅಲ್ಲೇ ಮುಂದೈತಿ ಮೆಟ್ರೋ ಸ್ಟೇಷನ್, ಅಲ್ಲೇ ಮುಂದೈತಿ, ಅದೇ ಕಾಣಿಸೋಂತೈತಲ್ಲ, ಅದ ಮೆಟ್ರೋ ಸ್ಟೇಷನ್. ಇವಾಗ ಹೋಗಿ ಸಿಗ್ತೇನೆ ಮತ್ತೆ ನಿಮ್ಗೆ. ಅಲ್ಲಿ ಹೋಗಿ ಏನೇನು ಮಾಡ್ತೇವೆ ಏನೇನಿಲ್ಲ ಅದೆಲ್ಲ ತೋರಿಸ್ತೇನೆ. ಇವಾಗ ಹಂಗೆ ಹೋಗೋಣ ಬರ್ರಿ. ಏನಂತೀಯ, ಊರಿಗೆ ಹೊಂಟಿದ್ದು ಹೆಂಗೆ ಅನ್ಸಂತಿದೆ?
ಊರಿಗೆ.
ಹಾಂ, ಅವಂಗೇನ ಅರ್ಥ ಆಗಿಲ್ಲ ಕ್ವಶನ್, ಮುಂದೆ ಹೋಗಿ ಹೇಳ್ತೇನೆ ಬರ್ರಿ ಏನೇನು ಅನ್ನೋದು. ನೋಡಿಲ್ಲೇ ನಮ್ಮ ರಾಜೇಶ್ ಬಂದಾನೆ, ಇವ್ ನಮ್ಮ ದರ್ಶನ ಅಲ್ಲಿ ಕುಂತಾನೆ. ಇವಾಗ ಹುಬ್ಬಳ್ಳಿಗೆ ಹೊಂಟೇವಿ, ಹೋಗಿ ಸಿಗ್ತೇವೆ. ಯಾವಾಗ ಬಂದೆ ನೀನು? ಏನು ಕಾಣಿಸಿಲ್ಲ.
ಯಾವಾಗ ಬಂದೆ? ಒಂದು 9:30ಗೆ ಬಂದೆ ಬಿಡ ಮಾರಾಯ.
ನಾವು ಏನಾಗೈತಿ ಕನ್ಫ್ಯೂಸ್ ಆಗಿ 10ಕ್ಕೆ ಬರೋರೆ 8ಕ್ಕೆ ಬಂದು ಕುಂತೇವಿ. ಆಮೇಲೆ ಇವಾಗ ಬಸ್ ಸಿಕ್ತೈತಿ, ಹೊಂಟೇವಿ ಇವಾಗ KSRTC bus. ಏನಾಗಿ
ನಿರಂತರ ಅವಸರ ಮಕ್ಕಳ ಅಂದು.
ಅವನು ಉಣ್ಣೋದು ತಿನ್ನೋದು ಹೇರೋದೆಲ್ಲ ಮಾಡ್ತಾರೆ, ಇದು ನಾವು ಮಾಡಬಾರ್ದು.
6.5 hours later. One.
ಈಗ ಬಂದ್ವಿ ಹುಬ್ಬಳ್ಳಿಗೆ. ಈಗ ಮಾರ್ಕೆಟಿಗೆ ಹೊಂಟೇವಿ. ಹಿಂಗ ಬರ ಅಂತಂದರೆ ಈ ಕಡೆನೂ ಹೋಗೋಣ. ಮತ್ತೆ ನೋಡ್ರಿ ಹೆಂಗೈತೆ ಹುಬ್ಬಳ್ಳಿ. ಇದು ಫ್ಲೈಓವರ್ ಇನ್ನೊಂದು 5 ವರ್ಷ ಆಗತ್ತೆ ಆಗಾಕ. ಫ್ಲೈಓವರ್ ಮಾಡಂತಾರೆ, ಅದಕ್ಕೆಲ್ಲ ಬಂದ್ ಮಾಡ್ಯಾರ. ಇನ್ನೊಂದು 5 ವರ್ಷ ಮಿನಿಮಮ್ ಆಗೇ ಆಗತ್ತೆ. ಈಗ ಮಾರ್ಕೆಟ್ ಮುಗಿಸ್ಕೊಂಡು ಹೋಗ್ತೇವೆ. ಈಗ ಗಣಪತಿ ತರಕ್ಕೆ ಹೊಂಟೇವ್ರಿ, ಹೋಗೋಣ ಬರ್ರಿ ಇವಾಗ.
ಆ ಉಡಿ ಗಣಪತಿ ಮಂದಿರ.
ಇಲ್ಲಿ ಅದ್ರಾಗ ಐತೆ ಇಟ ಮೂಲ್ಯಾಗ ಗೊತ್ತ. ನಾನು ಒಳಗೆ ಬರಕ್ಕೆ ಅವನು.
ಬೋಲೋ ಶ್ರೀ ಗಜಾನನ್ ಮಹಾರಾಜ್, ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ.
ಹಿಂಗ ಇಲ್ಲ ಹಿಂಗ ಇಲ್ಲ ಹೇಳಿ ರೆಡಿ. ಅಲ್ಲಿ ಇಡಕ್ಕೆ ಭಾಳ ಬಾರೋ ಶ್ರೀನಿವಾಸ.
ಆ ಗಂಗಾದಾಗ ಹಣ್ಣೆಲ್ಲ ಹೊಂದಿಸ್ತಾರೆ.
ರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿಸಿದೆ ಗುರುವರ ಶಾಂತಿಯ ಬೀರಿಸಿದೆ. ಶ್ಯಾಮಧಾಮ ಶ್ರೀರಾಮ ನಿನ್ನ ಶಂಕರ ನೀನಿರುವೆ ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿಸಿದೆ ಗುರುವರ ಶಾಂತಿಯ ಬೀರಿಸಿದೆ. ಚರಣ ಭಜಕರ ತುರಿತ ವೃಂದವ ತ್ವರಿತದಿ ನಾಶಿಸಿದೆ ಗುರುವರ ತ್ವರಿತದಿ ನಾಶಿಸಿದೆ. ವರಭ್ರೂಣತಾಪುರ ದೈವದಿಂದಲೀ ನಿರುತದಿ ವಾಸಿಸಿದೆ ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ ಗುರುವರ ಬೆಳಗುವೆ ನಾರುತಿಯ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್.
ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕೆ ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕೆ.
ಜೈ. ಜೈ.
ಬಾಪರೆ ಬಾಪ್ಪ ಬಾಪರೆ ಬಾಪ್ಪ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಡೌನ್ ಮಾಡ್ಲಿ.
ಮಂಗಳಾರತಿ ಹೇಳ್ತಿದ್ದೆಲ್ಲ.
ಏನ?
ಪೂಜೆ ಮಾಡಿದ್ರೆ
ಇಲ್ಲ.
ಕೊಡಪ್ಪ ಆ ಕಡೆ.
ಜನನ ಮರಣ ರಹಿತ ಜಂಗಮಕ ಬೆಳಗಿ
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೇ ಎಂಬುದರಿಯಲಿ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ.
ಜನ ಕೂಡಲಿ
ಹೀನ ವಿಷಯ ಜನ್ಮ ಹಿಂದಿನಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದಿನಿಂಗಕ್ಕೆ, ದೇವಾನಿ ಗತಿಯೆಂದು ಮನ ಮುಟ್ಟಿ ಬೆಳಗಿರಿ.
ಏ ತಮ್ಮ, ಅವೆಲ್ಲ ಒಂದು 51 ರೂಪಾಯಿ ಇರ್ಬೇಕು. ಅಲ್ಲಿ ಯಾತ್ರೆಗೆ ಒಂದು 100 ರೂಪಾಯಿ ಇರ್ಬೇಕು.
ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥಳವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಪ್ರಭು ಎಂದು ಪಾಡಿರಿ. ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಗುಣಾತೀತಂ ನಿರಂಜನಂ ಜ್ಞಾನಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.
ಜೈ ಜೈ
ಬಪ್ಪರ ಬಪ್ಪ, ಬಪ್ಪರ ಬಪ್ಪ.
ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ.
ಅವ ತಪ್ಪೋದು ಇಲ್ಲಿ ಮಾಡಿದ್ದನ್ನ ಒಳಗೆ ಹೋಗುದು ಮಾಡ್ತಿದ್ದ. ಅದಕ್ಕ ಅವನು ಹುಡುಗ ಹಾಕ್ಯಾರ. ಅವ ಬರೀ.
ದೊಡ್ಡದಂದ್ರೆ ನಾನು ಯಾರು ಫೋನ್ ಏನು ಮಳೆ ಆತು ಈಗ ಹೊಡಿಲಿಲ್ಲ.
ಜೈ ಜೈ
ಬಟ್ಟಿ ಹೊಡ್ರಿ.
ಜೈ ಜೈ ಜೈ.
ಓಂ ಶ್ರೀ ಗಜಾನನಂ ಭೂತಗಣಾಧಿಸೇವಿತಂ ಕಪಿತ ಜಂಬೂ ಫಲಹಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಂಗಲಂ ಬಸವೇಶ ಮಂಗಲಂ ನೀಡೋ ನೀನು, ಮಂಗಲಂ ಬಸವೇಶ ಮಂಗಲಂ ನೀಡೋ ನೀನು. ಮಂಗಲಾಂಗಗೆ ಮಗ ಮಂಗಲಾಂಗಗೆ ಮಗ ಬಂದ ಬಸವನಿಗೆ ಮಂಗಲಂ ನೀಡೋ ನೀನು. ಮಂಗಲಂ ಬಸವೇಶ ಮಂಗಲಂ ನೀಡೋ ನೀನು.
ಬಾವಿಯೊಳ್ ಮುಳಗಿದ ಬಾಲನ ಪ್ರಾಣವ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಮನವೇ ಕರ್ಪೂರದಾರುತಿ. ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ಗುರು ಬಸವ ಪಾರ್ವತಿ.
बोलो श्री गजानन महाराज की जय। बोलो श्री गजानन।
ಹೋಗಲ್ಲ.
ತಡಿ.